ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಆಧುನಿಕ ಭಾರತದ ಲೈಂಗಿಕ ಆರೋಗ್ಯ ಮತ್ತು ಸಂಬಂಧಗಳ ಬಗ್ಗೆ ಮಾತಾಡೋಣ. ಒಬ್ಬ ಲೈಂಗಿಕ ತಜ್ಞರು ಹಂಚಿಕೊಂಡಿರೋ ಕೆಲವು ಕತೆಗಳನ್ನ ಕೇಳಿದ್ರೆ ನಿಜಕ್ಕೂ ಶಾಕ್ ಆಗತ್ತೆ. ಆದರೆ ಇವುಗಳ ಬಗ್ಗೆ ಮಾತಾಡೋದು ತುಂಬಾನೇ ಮುಖ್ಯ.
ಈ ಒಂದು ಮಾತನ್ನೇ ಕೇಳಿ. HIV ಸೋಂಕಿಗೆ ಒಳಗಾದ ಒಬ್ಬ ರೋಗಿ ಹೇಳಿದ್ದು ಇದು. ತಾನು ಸೇಫ್ ಆಗಿದ್ದೀನಿ ಅಂತ ಅವರು ಅಂದ್ಕೊಂಡಿದ್ರು, ಆದ್ರೂ ಹೀಗಾಗಿದೆ.
ಹಾಗಾದ್ರೆ ಅವರಿಗೆ HIV ಹೇಗೆ ಬಂತು? ಇದು ತಕ್ಷಣಕ್ಕೆ ಉತ್ತರ ಸಿಗದ ಒಂದು ಪ್ರಶ್ನೆಯಾಗಿ ಕಾಡುತ್ತೆ ಅಲ್ವಾ? ನಿಜವಾಗ್ಲೂ ಇದನ್ನ ಕೇಳಿದ್ರೆ ಆಘಾತ ಆಗುತ್ತೆ ನೋಡಿ. ಅವರು ಅಂದ್ಕೊಂಡಿದ್ದೇನು ಅಂದ್ರೆ, ಸಂಭೋಗದ ಸಮಯದಲ್ಲಿ ಕಾಂಡೋಮನ್ನ ಸುಮ್ಮನೆ ಕೈಯಲ್ಲಿ ಹಿಡ್ಕೊಂಡ್ರೆ ಸಾಕು, ರಕ್ಷಣೆ ಸಿಗುತ್ತೆ ಅಂತ. ಇದು ಕಟ್ಟುಕಥೆ ಅಲ್ಲ, ಹೈದರಾಬಾದ್ನಲ್ಲಿ ನಡೆದ ಒಂದು ನಿಜವಾದ ಘಟನೆ. ಸರಿಯಾದ ಲೈಂಗಿಕ ಶಿಕ್ಷಣ ಅನ್ನೋದು ಎಷ್ಟು ಮುಖ್ಯ, ಅಕ್ಷರಶಃ ಜೀವ ಉಳಿಸೋಷ್ಟು ಮುಖ್ಯ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕಾಗಿಲ್ಲ. ಸರಿ, ಈ ಒಂದು ದುರಂತ ಕಥೆ ಇದೆಯಲ್ಲ, ಇದು ನಮ್ಮ ಸಮಾಜದಲ್ಲಿ ಲೈಂಗಿಕ ಆರೋಗ್ಯದ ಬಗ್ಗೆ ಇರೋ ಅದೆಷ್ಟೋ ಅಪಾಯಕಾರಿ ತಪ್ಪು ಕಲ್ಪನೆಗಳ ಬಾಗಿಲನ್ನೇ ತೆರೆಯುತ್ತೆ. ಉದಾಹರಣೆಗೆ ಈ ಒಂದು ತಪ್ಪು ಕಲ್ಪನೆ ನೋಡಿ. 2 ಸ್ಟೆಪ್ ಅಥೆಂಟಿಕೇಶನ್ ತರಹ ಎರಡು ಕಾಂಡೋಮ್ ಹಾಕೊಂಡ್ರೆ ಡಬಲ್ ಪ್ರೊಟೆಕ್ಷನ್ ಅಂತ ಅನ್ಕೋತಾರೆ. ಆದರೆ ಸತ್ಯ ಏನು ಅಂದ್ರೆ, ಹಾಗೆ ಮಾಡಿದ್ರೆ ಘರ್ಷಣೆ ಜಾಸ್ತಿಯಾಗಿ ಅದು ಹರಿದೋಗೋ ಚಾನ್ಸೇ ಹೆಚ್ಚು.
ಇನ್ನೊಂದು ವಿಚಾರ ಅಂದ್ರೆ ಈ ಎಮರ್ಜೆನ್ಸಿ ಐಪಿಲ್. ಅದರಿಂದ ಲಾಂಗ್ ಟರ್ಮ್ ಪ್ರಾಬ್ಲಮ್ ಆಗುತ್ತೆ ಅಂತ ಭಯಪಡ್ತಾರೆ. ವೆಲ್, ಅದನ್ನೇನು ಪ್ರತಿದಿನ ತಿನ್ನೋ ಚಾಕ್ಲೇಟ್ ಥರ ತಗೊಳ್ಳೋಕಾಗಲ್ಲ ನಿಜ. ಆದರೆ ತುರ್ತು ಪರಿಸ್ಥಿತಿಯಲ್ಲಿ ಅನಿರೀಕ್ಷಿತ ಗರ್ಭಧಾರಣೆಯನ್ನು ತಪ್ಪಿಸೋಕೆ ಇದು ಒಂದು ಸೇಫ್ ಆದ ದಾರಿ.
ಮೊದಲು ಬೇಸಿಕ್ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಣ. HIV ಎಂದ್ರೆ ಹ್ಯೂಮನ್ ಇಮ್ಯೂನೋ ಡೆಫಿಷಿಯನ್ಸಿ ವೈರಸ್. ಇದು ನಮ್ಮ ದೇಹದ ರೋಗನಿರೋಧಕ ವ್ಯವಸ್ಥೆ, ಅಂದ್ರೆ ಇಮ್ಯೂನ್ ಸಿಸ್ಟಮ್ ಮೇಲೆ ಅಟ್ಯಾಕ್ ಮಾಡುವಂಥ ಒಂದು ವೈರಸ್. ಹಾಗಾದ್ರೆ ಏಡ್ಸ್ ಅಂದ್ರೆ ಏನು? ಏಡ್ಸ್ ಅನ್ನೋದು HIV ಸೋಂಕಿಗೆ ಸರಿಯಾದ ಚಿಕಿತ್ಸೆ ಸಿಗದೇ ಇದ್ದಾಗ ಬರುವ ಕೊನೆಯ ಮತ್ತು ಅತಿ ಗಂಭೀರವಾದ ಹಂತ. ಇಲ್ಲಿ ಚಿಕಿತ್ಸೆ ನೀಡದ ಅನ್ನೋ ಪದ ತುಂಬಾನೇ ಮುಖ್ಯ. ಯಾಕಂದ್ರೆ ಇವತ್ತಿನ ಆಧುನಿಕ ಚಿಕಿತ್ಸೆಯಿಂದಾಗಿ HIV ಸೋಂಕಿತ ವ್ಯಕ್ತಿಗೆ ಏಡ್ಸ್ ಅನ್ನೋ ಹಂತ ಬರದೇ ಇರೋ ಹಾಗೆ ನೋಡ್ಕೊಳ್ಬೋದು. ವೈದ್ಯಕೀಯ ವಿಜ್ಞಾನ HIVಯನ್ನ ಒಂದು ನಿರ್ವಹಿಸಬಹುದಾದ ಕಾಯಿಲೆಯಾಗಿ ಬದಲಾಯಿಸಿದೆ.
ನೋಡಿ, ಇವತ್ತು HIV manage ಮಾಡೋದು ಹೇಗೆ ಅಂದ್ರೆ, ಈಗ ಡಯಾಬಿಟೀಸ್ ಅಥವಾ ಹೈ ಬ್ಲಡ್ ಪ್ರೆಷರ್ ಇರೋರು ಹೇಗೆ ಅದನ್ನ ಕಂಟ್ರೋಲ್ನಲ್ಲಿಟ್ಕೊಂಡು ನಾರ್ಮಲ್ ಲೈಫ್ ಲೀಡ್ ಮಾಡ್ತಾರೋ ಆಲ್ಮೋಸ್ಟ್ ಹಾಗೇನೆ. ಸರಿಯಾದ ಟೈಮ್ಗೆ ಟೆಸ್ಟ್ ಮಾಡಿಸಿ, ಚಿಕಿತ್ಸೆ ಶುರು ಮಾಡಿ, ದಿನಕ್ಕೊಂದು ಮಾತ್ರೆ ತಗೊಂಡ್ರೆ ದೀರ್ಘಕಾಲ ಆರೋಗ್ಯವಾಗಿ ಬದುಕ್ಬೋದು.
ಸರಿ, ವೈಯಕ್ತಿಕ ಆರೋಗ್ಯದ ವಿಷಯವನ್ನ ಬಿಟ್ಟು ಸ್ವಲ್ಪ ಮುಂದೆ ಹೋಗೋಣ. ಈಗ ನಾವು ನೋಡೋಕ್ ಹೊರಟಿರೋದು ಆಧುನಿಕ ಸಂಬಂಧಗಳ ಒಂದು ಸಂಕೀರ್ಣ, ಹೆಚ್ಚಾಗಿ ಯಾರು ಮಾತಾಡದ ಒಂದು ಜಗತ್ತಿನ ಬಗ್ಗೆ. ಬೆಂಗಳೂರಿನಂತಹ ದೊಡ್ಡ ನಗರಗಳಲ್ಲಿ ಕಾರ್ ಕೀ ಪಾರ್ಟಿ ಅಂತ ಕರೆಯಲ್ಪಡುವ ವೈಫ್ ಸ್ವಾಪಿಂಗ್ ಅಥವಾ ತಮ್ಮ ಸಂಗಾತಿ ಬೇರೆಯವರ ಜೊತೆ ಇರೋದನ್ನ ನೋಡಿ ಆನಂದ ಪಡೋದು, ಹೀಗೆ ಹಲವು ರೀತಿಯ ವಿಷಯಗಳು ನಡೀತಾ ಇವೆ. ಇದನ್ನೆಲ್ಲ ನಾವು ನೋಡೋದು ಸೆನ್ಸೇಷನ್ ಕ್ರಿಯೇಟ್ ಮಾಡೋಕಲ್ಲ, ಬದಲಿಗೆ ದಂಪತಿಗಳು ತಮ್ಮ ಅನ್ಯೋನ್ಯತೆಯನ್ನ ಎಷ್ಟೆಲ್ಲ ವಿಧಗಳಲ್ಲಿ ಅನ್ವೇಷಿಸ್ತಾರೆ ಅನ್ನೋದನ್ನ ತೋರ್ಸೋಕೆ.
ಸೊ ಈ ಸ್ಲೈಡ್ನಲ್ಲಿರೋ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಈ ಎಲ್ಲ ಆಚರಣೆಗಳು ಒಂದೇ ತರಹ ಅಲ್ಲ. ಪ್ರತಿಯೊಂದರ ಹಿಂದೆಯೂ ಬೇರೆ ಬೇರೆ ಪ್ರೇರಣೆಗಳಿವೆ. ವೈಫ್ ಸ್ವಾಪಿಂಗ್ನಲ್ಲಿ ಪರಸ್ಪರ ಅನ್ವೇಷಣೆ ಮುಖ್ಯವಾದ್ರೆ, ಕಕೋಲ್ಡಿಂಗ್ನಲ್ಲಿ ಪರೋಕ್ಷ ಆನಂದ. ಹೀಗೆ ಒಂದೊಂದಕ್ಕೂ ಅದರದೇ ಆದ ಕಾರಣಗಳಿರ್ತವೆ.
ಇದೆಲ್ಲ ಒಂದು ಪ್ರಶ್ನೆನಂತೂ ಖಂಡಿತ ಹುಟ್ಟಾಕುತ್ತೆ. ಇಷ್ಟೊಂದು ಶಕ್ತಿಯುತವಾದ, ಕೆಲವೊಮ್ಮೆ ವಿಚಿತ್ರ ಅನ್ಸೋ ಈ ಬಯಕೆಗಳು ಎಲ್ಲಿಂದ ಬರ್ತವೆ? ಇದರ ಬಗ್ಗೆ ಕೆಲವು ಆಳವಾದ ಒಳನೋಟಗಳು ಸಿಕ್ಕಿವೆ.
ಈ ಒಂದು ದುರಂತ ಪ್ರಕರಣವನ್ನ ನೋಡಿ. ಬಾಲ್ಯದಲ್ಲಿ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದ ಹುಡುಗಿಯೊಬ್ಳಿಗೆ ಅವಳ ಚಿಕ್ಕಪ್ಪ ಸಮಾಧಾನ ಮಾಡೋಕೆ ಒಂದು ರಬ್ಬರಿರೋ ಪೆನ್ಸಿಲ್ ಕೊಡ್ತಾನೆ. ಮುಂದೆ ಅವಳು ದೊಡ್ಡೋಳಾದ್ಮೇಲೆ ಅವಳ ಮೆದುಳು ಆ ಪೆನ್ಸಿಲ್ ಮತ್ತು ಆ ಕೆಟ್ಟ ಅನುಭವದ ನಡುವೆ ಒಂದು ಬಲವಾದ ಸಂಪರ್ಕವನ್ನ ಬೆಳೆಸ್ಕೊಳ್ಳುತ್ತೆ. ಹೀಗೆ ನಮ್ಮ ಮೆದುಳು ಆಘಾತಗಳನ್ನ ನಿರ್ಜೀವ ವಸ್ತುಗಳ ಜೊತೆ ಹೇಗೆ ಜೋಡಿಸಬಹುದು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಇನ್ನೊಂದು ಕೇಸ್ನಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಆದ ದೌರ್ಜನ್ಯ ಮತ್ತು ಬರೀ ಗಂಡಸರೇ ಇರೋ ಪರಿಸರದಲ್ಲಿ ಬೆಳೆದಿದ್ರಿಂದ ಒಬ್ಬ ವ್ಯಕ್ತಿಯ ಲೈಂಗಿಕ ಆಕರ್ಷಣೆಯೇ ಬದಲಾಗಿತ್ತು. ಅಂದ್ರೆ ನಮ್ಮ ಬಾಲ್ಯದ ಅನುಭವಗಳು ನಮ್ಮ ಬಯಕೆಗಳನ್ನ ಎಷ್ಟೊಂದು ಆಳವಾಗಿ ರೂಪಿಸ್ತವೆ ಅನ್ನೋದು ಇದ್ರಿಂದ ಗೊತ್ತಾಗುತ್ತೆ.
ಸರಿ, ಇಷ್ಟೆಲ್ಲ ಸಂಕೀರ್ಣ ವಿಚಿತ್ರ ಕಥೆಗಳನ್ನ ಕೇಳಿದ್ವಿ. ಆದ್ರೆ ಇದೆಲ್ಲವನ್ನೂ ಒಂದುಗೂಡ್ಸೋ ಒಂದು ಸರಳವಾದ ಅಂಶ ಇದೆ. ಅದು ನಾವು ಅಂದುಕೊಂಡಿರೋದಕ್ಕಿಂತ ತುಂಬಾನೇ ಸಿಂಪಲ್.
45 ವರ್ಷದ ದಂಪತಿಯ ಈ ಕಥೆಯನ್ನ ನೋಡಿ. ಇಬ್ಬರಿಗೂ ಲೈಂಗಿಕ ಬಯಕೆ ಇದೆ. ಹೆಂಡತಿ ಮಗಳಿಗೋಸ್ಕರ ತಡರಾತ್ರಿವರೆಗೂ ಎಚ್ಚರ ಇರ್ತಾಳೆ, ಗಂಡ ಅವಳಿಗೋಸ್ಕರ ಕಾಯ್ತಾನೆ. ಕೊನೆಗೆ ಅವಳು ಬರೋ ಅಷ್ಟರಲ್ಲಿ ಇವನು ಪೋರ್ನ್ ನೋಡಿ ಮಲಗ್ಬಿಡ್ತಾನೆ. ಇಲ್ಲಿ ಅಸಲಿ ಸಮಸ್ಯೆ ಏನು? ಇಬ್ಬರ ನಡುವೆ ಮಾತುಕತೆ ಇಲ್ಲ. ಅದೇ ಮೂಲ ಸಮಸ್ಯೆ. ಲೈಂಗಿಕ ತಜ್ಞರ ಪ್ರಕಾರ ಸಂಬಂಧಗಳು ಮುರಿದು ಬೀಳೋಕೆ ಮುಖ್ಯ ಕಾರಣ ಬಯಕೆಯ ಕೊರತೆ ಅಲ್ಲವಂತೆ. ಬದಲಿಗೆ ಆ ಬಯಕೆಯ ಬಗ್ಗೆ ಮಾತಾಡದೇ ಇರೋದು, ಅಂದ್ರೆ ಸಂವಹನದ ಕೊರತೆಯೇ ಅಸ್ಲಿ ಕಾರಣ.
ಈ ಮಾತಿನ ಅರ್ಥ ಏನು ಗೊತ್ತಾ? ಸಂಗಾತಿಗೆ ಬೇಕಾದ ಸಮಯ, ಗಮನ ಮತ್ತು ಅನ್ಯೋನ್ಯತೆ ಬೆಳೆಯೋಕೆ ಬೇಕಾದ ಮಾತುಕತೆಯನ್ನ ಕೊಡದೇ ಇರೋದು. ಆ ಕೊಡದೇ ಇರೋ ಒಂದೇ ಕಾರಣಕ್ಕೆ ಸಂಬಂಧಗಳು ಹಾಳಾಗ್ತವೆ.
ಹಾಗಾದ್ರೆ ಈ ಒಂದು ಪ್ರಶ್ನೆಯೊಂದಿಗೆ ಇವತ್ತಿನ ಈ ಚರ್ಚೆಯನ್ನ ಮುಗಿಸೋಣ. ಒಂದು ಸಂಬಂಧದಲ್ಲಿ ಅತೀ ಆಪ್ತವಾದ ಕ್ಷಣ ಅಂದ್ರೆ ಅದು ದೈಹಿಕ ಸಂಪರ್ಕ ಅಲ್ಲ, ಬದಲಿಗೆ ಅದರ ಬಗ್ಗೆ ಮುಕ್ತವಾಗಿ ಮಾತಾಡೋದು. ಆ ಸಂವಹನವೇ. ಯೋಚನೆ ಮಾಡಿ ನೋಡಿ.